ಮೈಸೂರಿನಲ್ಲಿ ಒಂದು ವಿಶೇಷವಾದ ಮರ ಇದೆ. ಆ ಮರದಲ್ಲಿ ಬರೋಬ್ಬರಿ ನೂರಕ್ಕೂ ಹೆಚ್ಚು ಜೇನುಗೂಡುಗಳು ಗೂಡು ಕಟ್ಟಿ ವಾಸ ಮಾಡ್ತಾ ಇದೆ. ಪ್ರತಿ ವರ್ಷವೂ ಕೂಡ ಇದೇ ಮರಕ್ಕೆ ಬಂದು ಜೇನು ಗೂಡು ಕಟ್ಟೋದು ಹೇಗೆ ಅನ್ನೋದು ಕೂಡ ನಿಜಕ್ಕೂ ಒಂದು ರೀತಿ ವಿಸ್ಮಯದ ಸಂಗತಿ. ಸಾಮಾನ್ಯವಾಗಿ ಒಂದು ಮರದಲ್ಲಿ ಹಬ್ಬಬ್ಬ ಅಂದರೆ ಎಷ್ಟು ಜೇನು ಜೇನುಗೂಡುಗಳು ಕಟ್ಬೋದು? ಐದು, ಹತ್ತು, ಹದಿನೈದು ಅಥವಾ ಹೆಚ್ಚೆಂದರೆ ಇಪ್ಪತ್ತೈದರಿಂದ ಮೂವತ್ತು ಜೇನು ಗೂಡುಗಳು ಗೂಡು ಕಟ್ಬೋದು, ಆದರೆ ಒಂದೇ ಮರಕ್ಕೆ. ಆದರೆ ಮೈಸೂರಿನಲ್ಲಿ ಒಂದು ವಿಶೇಷವಾದ ಮರ ಇದೆ. ಆ ಮರದಲ್ಲಿ ಬರೋಬ್ಬರಿ ನೂರಕ್ಕೂ ಹೆಚ್ಚು ಜೇನುಗೂಡುಗಳು ಗೂಡು ಕಟ್ಟಿ ವಾಸ ಮಾಡ್ತಾ ಇದೆ. ನೀವೇನು ದೃಶ್ಯದಲ್ಲೇ ನೋಡ್ತಾ ಇದ್ದೀರಾ, ಮೈಸೂರಿನ ಈ ಒಂದು ಪೊಲೀಸ್ ಕಮಿಷನರ್ ಕಚೇರಿ ಏನಿದೆ, ಆ ಕಚೇರಿ ಬರಿ ಬಳಿ ಇರುವಂತಹ ಈ ಒಂದು ಉದ್ಯಾನವನದಲ್ಲಿ ಉದ್ಯಾನವನದಲ್ಲಿ ಇರುವಂತಹ ಮರದಲ್ಲಿ ಈ ಒಂದು ಪ್ರಕೃತಿಯ ವೈಶಿಷ್ಟ್ಯ ಕಂಡು ಬಂದಿರುವಂಥದ್ದು. ಬರೋಬ್ಬರಿ ನೂರಕ್ಕೂ ಹೆಚ್ಚು ಜೇನುಗೂಡುಗಳು ಒಂದೇ ಮರಕ್ಕೆ ಕಟ್ಟಿರೋದು ನಿಜಕ್ಕೂ ಒಂದು ಪ್ರಕೃತಿಯ ವೈಶಿಷ್ಟ್ಯವೋ ಅಥವಾ ಈ ಮರದ ಮೇಲಿನ ಈ ಮರದ ಮೇಲಿರೋ ಜೇನುಹುಳುಗಳ ಸಂಭ್ರಮವೋ ಒಂದು ಗೊತ್ತಾಗ್ತಿಲ್ಲ. ಆದರೆ ನಿಜಕ್ಕೂ ಈ ಒಂದು ದೃಶ್ಯವಂತೂ ದಾರಿ ಹೋಕರನ್ನು ಅಥವಾ ಹೋಗುವ ಬ ಬರುವಂತಹ ಪ್ರವಾಸಿಗರನ್ನು ಕೂಡ ಒಂದು ರೀತಿ ಆಶ್ಚರ್ಯಚಕಿತಗೊಳಿಸ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಐದು ಅಥವಾ ಹತ್ತು ಒಂದೇ ಮರಕ್ಕೆ ಗೂಡು ಕಟ್ಟಿರೋದನ್ನ ನಾವು ಸಾಮಾನ್ಯವಾಗಿ ನೋಡಿರ್ತೀವಿ. ಆದರೆ ಮೈಸೂರಿನಲ್ಲಿ ಒಂದು ಮರಕ್ಕೆ ಬರೋಬ್ಬರಿ ನೂರರಿಂದ ನೂರೈವತ್ತಕ್ಕೂ ಹೆಚ್ಚು ಗೂಡುಗಳು ಪ್ರತಿ ವರ್ಷವೂ ಬಂದು ಇಲ್ಲೇ ಗೂಡು ಕಟ್ಟೋದು ಮಾತ್ರ ನಿಜಕ್ಕೂ ವಿಸ್ಮಯದ ಸಂಗತಿ. ಪ್ರತಿ ಏನು ಚಳಿಗಾಲದ ಸಂದರ್ಭದಲ್ಲಿ ಡಿಸೆಂಬರಿಂದ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಜೇನು ಹುಳುಗಳ ಸಂತಾನೋಭಿವೃದ್ಧಿ ಸಮಯ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ತಮ್ಮ ಸಂತಾನೋಭಿವೃದ್ಧಿಗೆ ಬಂದು ಈ ಮರದಲ್ಲಿ ಜೇನುಗೂಡುಗಳನ್ನು ಕಟ್ಟಿ ತಮ್ಮ ಜೀವನವನ್ನು ಸಾಗಿಸ್ತವೆ. ಹೆಚ್ಚೆಂದರೆ ಒಂದು ಜೇನುಹುಳುಗಳ ಸ ಜೀವಿತಾವಧಿ ಇಪ್ಪತ್ತೆಂಟರಿಂದ ನಲವತ್ತೆಂಟು ದಿನಗಳಷ್ಟೇ. ಪ್ರಮುಖವಾಗಿ ರಾಣಿ ಜೇನಿದೆ, ಅದಕ್ಕೆ ಹೆಚ್ಚೆಂದರೆ ನಲವತ್ತೆಂಟು ದಿನಗಳ ಆಯುಷ್ಯ ಇರುತ್ತೆ. ಆ ನಲವತ್ತೆಂಟು ದಿನಗಳಲ್ಲಿ ಪ್ರತಿ ದಿನವೂ ಕೂಡ ಎರಡು ಸಾವಿರ ಮೊಟ್ಟೆಗಳನ್ನಿಟ್ಟು ರಾಣಿ ಜೇನು ಅಂತ ನಾವೇನು ಕರಿತೀವಿ, ಆ ರಾಣಿ ಜೇನು ಈ ಒಂದು ಜೇನುಗೂಡುಗಳನ್ನ ಕಟ್ಟಿ ಜೇನು ಹುಳುಗಳನ್ನ ರಕ್ಷಣೆ ಮಾಡೋ ಕೆಲಸವನ್ನು ಮಾಡಲಾಗುತ್ತೆ. ಆದರೆ ಪ್ರತಿ ಬಾರಿ ಕೂಡ ಏನು ಪ್ರತಿ ವರ್ಷವೂ ಕೂಡ ಇದೇ ಮರಕ್ಕೆ ಬಂದು ಜೇನು ಗೂಡು ಕಟ್ಟೋದು ಹೇಗೆ ಅನ್ನೋದು ಕೂಡ ನಿಜಕ್ಕೂ ಒಂದು ರೀತಿ ವಿಸ್ಮಯದ ಸಂಗತಿ. ಏನು ಈ ಪ್ರತಿ ವರ್ಷ ಕೂಡ ಏನು ಡಿಸೆಂಬರ್ ತಿಂಗಳಿಂದ ಮಾರ್ಚ್ ತಿಂಗಳ ತಿಂಗಳವರೆಗೆ ಜೇನು ಹುಳುಗಳು ಬಂದು ಈ ಮರದಲ್ಲಿ ಜೇನುಗೂಡು ಕಟ್ತವೆ. ತದನಂತರ ಬೇಸಿಗೆ ಸಮಯದಲ್ಲಿ ಏನೋ ತಮ್ಮ ಜೀವಿತಾವಧಿ ಮುಗಿದ ಕೂಡಲೇ ಅವು ಸಾವನ್ನಪ್ಪುತ್ತೆ. ನಂತರ ಮುಂದಿನ ವರ್ಷ ಏನಿರುತ್ತೆ ಅದೇ ಸಮಯಕ್ಕೆ ಬಂದು ಇದೇ ಮರದಲ್ಲಿ ಬಂದು ಜೇನುಗೂಡು ಜೇನುಹುಳುಗಳು ಬಂದು ಗೂಡು ಕಟ್ಟೋದು ನಿಜಕ್ಕೂ ಒಂದು ರೀತಿ ವಿಸ್ಮಯದ ಸಂಗತಿ ಅಂತಲೇ ಹೇಳ್ಬೋದು. ಇಲ್ಲಿರುವಂತಹ ಸಾರ್ವಜನಿಕರ ಸ್ಥಳೀಯರು ಏನು ಹೇಳ್ತಾರೆ ಅಂದರೆ, ನಾವು ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಇದೇ ರೀತಿಯಾದಂತಹ ಒಂದು ಜೇನುಗೂಡುಗಳು ಈ ರೀತಿ ಈ ಒಂದು ಮರದಲ್ಲಿ ಕಟ್ಕೊಂಡ್ಬಂದಿದೆ. ಆದರೆ ಕಳೆದ ಹತ್ತು ವರ್ಷಗಳಿಂದ ಕೂಡ ಯಾವುದೇ ರೀತಿಯಾದಂತಹ ಒಂದು ತೊಂದರೆ ಆಗಲಿ ಅಥವಾ ಇನ್ನೊಂದು ಬೇರೆ ರೀತಿಯ ಅವಘಡಗಳು ಈ ಜೇನು ಹುಳುಗಳಿಂದ ಸಂಭವಿಸಿಲ್ಲ ಅನ್ನೋದು ಸ್ಥಳೀಯ ಸ್ಥಳೀಯರು ಕೂಡ ಆಡಿರುವಂತಹ ಮಾತು. ಒಂದು ವೇಳೆ ಏನು ಮೈಸೂರಿನ ಹೃದಯ ಭಾಗದಲ್ಲಿರುವ ಈ ಒಂದು ಸ್ಥಳದಲ್ಲಿ ಮೈಸೂರಿನ ಪೊಲೀಸ್ ಕಮಿಷನ್ ಕಚೇರಿ ಏನಿದೆ, ನಿಜಕ್ಕೂ ಒಂದು ಏನು ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ, ಇದು ಪ್ರವಾಸಿ ಉದ್ಯಾನ, ಒಂದು ರೀತಿ ಪ್ರವಾಸಿ ಸ್ಥಳ ಸ್ಥಳವಾಗಿ ಮಾರ್ಪಟ್ಟಿದೆ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಇದೇ ಸಮಯದಲ್ಲಿ ಬಂದು ನೂರಕ್ಕೂ ಹೆಚ್ಚು ಜೇನು ಹುಳುಗಳು ಬಂದು ನೂರಕ್ಕೂ ಹೆಚ್ಚು ಗೂಡುಗಳನ್ನ ಕಟ್ಟೋದು ಮಾತ್ರ ಪ್ರಕೃತಿಯ ವಿಸ್ಮಯವೇ ಸರಿ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಕಾರ್ತಿಕ್, Indian T V, Mysuru.